Friends, welcome back to my channel. ಇವತ್ತು ಮಾರ್ನಿಂಗ್ ಪೂಜೆ ಎಲ್ಲ ಆಯಿತು. ಸ್ಯಾಟರ್ಡೇ ವೀಕೆಂಡ್ಸ್ ಬೇರೆ ಲೇಟಾಗಿದ್ವಿ. ವರ್ಷ ಬೇರೆ ಸಪ್ನಾ ಹೌಸ್ಗೆ ಹೋಗೋಣ ಅಂದಿದ್ದಾಳೆ ಬುಕ್ಸ್ ಎಲ್ಲ ತೊಗೊಂಬರೋದಕ್ಕೆ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಚಪಾತಿ ಹಾಗೆ ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಇದ್ದೀನಿ. ಬನ್ನಿ ಇಡೀ ಹೇಗಾಗುತ್ತೆ ಅಂತ ನೋಡೋಣ. ನಾನು ಯಾವಾಗಲೂ ಬ್ರೇಕ್ಫಾಸ್ಟ್ ಮಾಡಬೇಕು ಅಂದರೆ ಹಿಂದಿನ ದಿನವೇ ಏನು ಮಾಡಬೇಕು ಅಂತೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಏನು ಬೇಕೋ ನನಗೆ ವೆಜಿಟೇಬಲ್ಸ್ ಬೇಕೋ ಎಲ್ಲ ತರಿಸಿ ಇಟ್ಕೊಂಡಿರ್ತೀನಿ. ಮಾರ್ನಿಂಗ್ ಅಂತಂದರೆ ಹೋಗಿ ತಂದು ಎಲ್ಲ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ಬಸ್ಸಾರು ಮಾಡೋಣ ಅಂತ ಇಲ್ಲಿ ಕಾಲು ಕೆ ಜಿ ಆಗೋಷ್ಟು ಅಲಸಂಡೆ ಕಾಳನ್ನ ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೀನಿ. ನಾಲ್ಕು ಸತಿ ಕೂಗಿಸ್ಕೊಂಡಿದ್ದೀನಿ, ಚೆನ್ನಾಗಿ ಬೆಂದಿದೆ. ಬೇಕು ಅಂತಂದರೆ ನೀವು ರಾತ್ರಿ ನೆನೆಸಿಟ್ಕೊಂಡು ಎರಡು ಸತಿ ಮಾತ್ರ ಕೂಗಿಸ್ಕೋಬೋದು. ಮಾರ್ನಿಂಗ್ ನಾನು ಯಾವುದೇ ಥರ ನೆನೆಸಿಟ್ಕೊಂಡಿರಲಿಲ್ಲ, ಸೊ ಅದಕ್ಕೋಸ್ಕರ ನಾಲ್ಕು ಸತಿ ಕೂಗಿಸ್ಕೊಂಡೆ. ಅದನ್ನು ಒಂದು ಬೌಲಲ್ಲಿ ಹಾಕಿ ಸಾಸಲ್ಲಿ ಹಾಕಿ ಚೆನ್ನಾಗಿ ಬಸ್ತಿಟ್ಕೊಂಡಿದ್ದೀನಿ. ನಾನಿಲ್ಲಿ ಚಪಾತಿಗೆಲ್ಲ ಹಿಟ್ಟು ಕಲಸಿ ಎಣ್ಣೆ ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಕೆ ಜಿ ಆಗುವಷ್ಟು ಬೀಟ್ರೂಟ್ನ ಎಲ್ಲ ಚೆನ್ನಾಗಿ ಹಚ್ಕೊಳ್ತಾ ಇದ್ದೀನಿ. ಎಲ್ಲ ಸಿಪ್ಪೆ ಎಲ್ಲ ತಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ನೀಟಾಗಿ ಚಿಕ್ಕ ಚಿಕ್ಕ ಅಂಥದ್ದು ಡಾಟ್ಸ್ ಇರೋ ಅಂಥದ್ರಲ್ಲಿ ಚೆನ್ನಾಗಿ ತುರ್ಕೋಬೇಕು. ದೊಡ್ಡ ದೊಡ್ಡ ತುರ್ಕೊಂಡ್ರೆ ಬೇಗ ಅದು ನಾವು ಫ್ರೈ ಮಾಡ್ತಾ ಇರೋವಾಗ ಬೇಯಲ್ಲ. ಚಿಕ್ಕ ಚಿಕ್ಕದಾಗಿ ತುರ್ಕೊಂಡ್ರೆ ಬೇಗ, ಡಾಟ್ಸ್ ಇರೋ ಅಂಥದ್ರಲ್ಲಿ ತುರ್ಕೊಂಡ್ರೆ ಬೇಗನೆ ಬೇಯುತ್ತೆ. ಬೇಗನೆ ಚಪಾತಿಗೆ ನಿಮಗೆ ಬೀಟ್ರೂಟ್ ಪಲ್ಯ ರೆಡಿ ಆಗುತ್ತೆ. ಹಾಗೆ ಅದಕ್ಕೆ ಅಂತ ನಾನೊಂದು ಈರುಳ್ಳಿ ಮತ್ತು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪೆಲ್ಲ ಸಣ್ಣದಾಗಿ ಹಚ್ಕೊಂಡೆ. ಹಾಗೆ ಪಕ್ಕದಲ್ಲಿ ಇಟ್ಕೊಂಡು ಸಾಂಬಾರುಗೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸತಿ ಮಾಡಿಟ್ಬಿಟ್ರೆ ಮತ್ತೆ ಎಲ್ಲ ಕಿಚನ್ ಪದೇ ಪದೇ ಹಾಗೆ ಕ್ಲೀನ್ ಮಾಡೋ ಹಾಗಿಲ್ಲ ಅಂತ ಒಂದು ಸತಿ ಮಾಡಿಟ್ಬಿಡ್ತೀನಿ. ಹಾಗೆ ಮಧ್ಯಾಹ್ನ ಇನ್ನೇನು ಊಟ ಎಲ್ಲ ಬೇಕಾಗುತ್ತಲ್ಲ, ಸೊ ರೈಸ್ ಮಾತ್ರ ಲೇಟಾಗಿ ಮಾಡ್ಕೊಳ್ತೀನಿ. ಸಾಂಬಾರಿಗೂ ಹಚ್ಕೊಳ್ತಿದ್ದೆ. ಹಾಗೆ ಚಪಾತಿ ಪಲ್ಯಕ್ಕೂ ಮೊದಲು ಚಪಾತಿ ಪಲ್ಯ ಬೇಗ ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಹಚ್ಕೊಂಡು ನೀಟಾಗಿ ಒಂದು ಒಂದು ಕಡಾಯಿ ತೊಗೊಂಡಿದ್ದೀನಿ. ಹಾಗೆ ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಒಂದು ಎರಡು ಸ್ಪೂನ್ ಕಡಲೆಬೇಳೆ ಹಾಕಿ ಪಲ್ಯಕ್ಕೆ ಕೆಂಪಗಾಗೋವರೆಗೂ ಹುರ್ಕೊಂಡು ಚೆನ್ನಾಗಿ ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆಗೆ, ಹಾಗೆ ಕ ಹಚ್ಚಿರುವಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಈ ಥರ ಎಲ್ಲ ಹಾಕಿ ಚೆನ್ನಾಗಿ ಕೆಂಪಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಾಂಬಾರಿಗೆ ಅಂತ ಒಂದು ಚಿಕ್ಕ ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ಅರ್ಧ ತೆಂಗಿನ ಚಿಪ್ಪಾಗೋಷ್ಟು ತೊಗೊಂಡು ನಾನು ತೆಂಗಿನ ಪೀಸಸ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆ ಕಡೆ ಫ ಪಲ್ಯಕ್ಕೆಲ್ಲ ರೆಡಿ ಆಗ್ತದೆ. ಸ್ವಲ್ಪ ಒಂಚೂರು ಹುಣ್ಸೆಹಣ್ಣು ಹಾಕ್ಕೊಳ್ತಿದ್ದೀನಿ ಸಾಂಬಾರಿಗೆ. ಹಾಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಕಾಳು ಹಾಕಿ ನಾವು ಸಾಂಬಾರು ಮಾಡಬೇಕಾದ್ರೆ ಸಾಂಬಾರು ಪುಡಿ ಉಪಯೋಗಿಸಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತು ಕಡಾಯಲ್ಲಿ, ಅದಕ್ಕೆ ನಾನು ತುರಿದಿಟ್ಕೊಂಡಿರುವಂಥ ಬೀಟ್ರೂಟ್ನೆಲ್ಲ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸಿಮ್ಮಲ್ಲಿ ಇಟ್ಕೊಂಡು ಒಂದು ಹದಿನೈದು ನಿಮಿಷ ಚೆನ್ನಾಗಿ ಉಪ್ಪು ಹಾಕಿದ್ರೆ ಬೇಗನೆ ಬೇಯುತ್ತೆ. ಸೊ ಅದಕ್ಕೋಸ್ಕರ ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆಗಾಗ ಒಂದ್ಸಲಿ ಮಿಕ್ಸ್ ಕೊಡ್ತಾ ಇರಿ, ಚೆನ್ನಾಗಿ ಫ್ರೈ ಆಗಿದೆ ಅಂತ ಗೊತ್ತಾಗುತ್ತೆ. ಅದ್ರ ಸ್ಮೆಲ್ ಹಸಿ ವಾಸನೆ ಹೋಗಿ ಎಲ್ಲ ಸ್ಮೆಲ್ ಬರುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಈಗ ಬೀಟ್ರೂಟ್ ಪಲ್ಯ ರೆಡಿಯಾಗಿದೆ. ಈಗ ಚಪಾತಿ ಮಾಡ್ಕೊಳ್ಳೋದಕ್ಕೆ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದು ಹತ್ತು ಚಪಾತಿ ಆಗುವಷ್ಟು ನಾನು ರೆಡಿ ಮಾಡ್ಕೋಬೇಕು. ವರ್ಷ ಆಶಿಕಾ ಎಲ್ಲ ಮನೆಯಲ್ಲೇ ಇದ್ದಾರೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಹಾಟ್ ಬಾಕ್ಸಲ್ಲಿ ಹಾಕಿ ಎಲ್ಲ ಇಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತ. ಇಟ್ಟರೆ ಸ್ವಲ್ಪ ಬಿಸಿಯಾಗಿರುತ್ತಲ್ಲ ಹಾಟ್ ಬಾಕ್ಸಲ್ಲಿ, ಯಾವಾಗ ಬೇಕಾದರೂ ನಾವು ತಿನ್ಬೋದು ಅಂತ ನಾನು ಇನ್ನು ಒನ್ ಓ ಕ್ಲಾಕ್ ಮೇಲೆ ನಾಷ್ಟ ಮಾಡೋಣ ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಒಂದೊಂದೇ ಚಪಾತಿ ಮಾಡಿಕೊಂಡು ಹಾಟ್ ಬಾಕ್ಸಲ್ಲಿ ಹಾಕಿ ಎಲ್ಲ ಇಟ್ಕೊಂಡು ಸ್ಟೋರ್ ಮಾಡಿಕೊಂಡೆ. ಹಾಗೆ ಉಂಡೆಗಳನ್ನೂ ಅಷ್ಟೇ ಎಣ್ಣೆ ಹಚ್ಕೊಂಡು ಕೈಗೆ ಹಚ್ಕೊಂಡು ಮಾಡಿದ್ರೆ ಬಿಡಿ ಬಿಡಿಯಾಗಿ ಬರುತ್ತೆ. ಚಪಾತಿನೂ ಅಷ್ಟೇ ನಾನು ಇಲ್ಲಿ ಫೋಲ್ಡ್ ಮಾಡಿ ಮಾಡ್ತಿಲ್ಲ, ರೌಂಡ್ ಹಾಗೆ ಜಸ್ಟ್ ರೌಂಡ್ ಮಾಡಿ ಮಾಡ್ತಿದ್ದೀನಿ. ಫೋಲ್ಡ್ ಎಣ್ಣೆ ಹಚ್ಚಿ ಫೋಲ್ಡ್ ಮಾಡಿನೂ ಮಾಡ್ತೀವಿ, ಅದೊಂದೊಂದ್ಸಲಿ ಮಾಡ್ತೀವಿ. ಈ ಥರ ನಾನು ರೌಂಡ್ ರೌಂಡಾಗಿ ಬೇಗ ಆಗಲಿ ಅಂತ ಮಾಡ್ಕೊಳ್ತಾ ಇದ್ದೀನಿ, ದಪ್ಪಗೆ ರುಚಿಯಾಗಿರುತ್ತೆ ಪಲ್ಯದ ಜೊತೆಗೆ ಅಂತ. ಈ ರೀತಿ ಚಪಾತಿ ಜೊತೆ ಕ್ಯಾರೆಟ್ ಪಲ್ಯ, ಬೀಟ್ರೂಟ್ ಪಲ್ಯ, ಹಾಗೆ ಟೊಮಾಟೊ ಗೊಜ್ಜು ಒಂದು ದಿವಸ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಮ್ಮ ಮನೆಯಲ್ಲಿ ರೈಸ್ ಐಟಮ್ಸ್ ಬೆಳಗ್ಗೆನೇ ಯಾರೂ ತಿನ್ನಲ್ಲ. ಈ ಥರ ಪಲಾವ್, ಟೊಮೆಟೊ ಬಾತ್ ಎಲ್ಲ ಮಾಡ್ತೀನಿ ಅಂತಂದರೆ ಬೇಡ ಅಂತಾರೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಪಲ್ಯಕ್ಕೆ ಇನ್ನೇನೆಲ್ಲ ಫ್ರೈ ಆಗಿದೆ, ಚೆನ್ನಾಗಿ ಬೆಂದಿದೆ ಅನಿಸ್ತಿದೆ. ಸೊ ಎರಡು ಸ್ಪೂನ್ ಆಗೋಷ್ಟು ನಾನಿಲ್ಲಿ ಧನಿಯಾ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಧನಿಯಾ ಪುಡಿ ಹಾಕಿ ಟೇಸ್ಟಿಯಾಗಿ ಚಪಾತಿ ಜೊತೆ ತಿನ್ನೋದ್ರಿಂದ. ಹಾಗೆ ಚಪಾತಿನೂ ಎಲ್ಲ ಹಾಕಿ ವರ್ಷಗೆ ಆಶಿಕಂಗೆ ಎಲ್ಲ ರೆಡಿ ಮಾಡಿ ಕೊಟ್ಟೆ. ಅವ್ರದ್ದು ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ನಾನು ಮತ್ತು ಸಾಂಬಾರೆಲ್ಲ ಮಾಡ್ಕೊಳ್ಳೋಣ ಅಂತ ಇನ್ನೇನು ಮಧ್ಯಾಹ್ನ ಆಗುತ್ತೆ, ಇನ್ನೊಂದು ಟೂ ತ್ರೀ ಅವರ್ಸ್ ಹೋದರೆ ಅಷ್ಟರಲ್ಲೆಲ್ಲ ರೆಡಿ ಮಾಡಿಟ್ಟರೆ ಮತ್ತು ಕಿಚನೆಲ್ಲ ಕ್ಲೀನ್ ಮಾಡಬೇಕಲ್ಲ. ಹಾಗೆ ಎಲ್ಲನೂ ನೀಟಾಗಿ ಮಾಡಿಕೊಂಡು ಒಂದು ಪಕ್ಕದಲ್ಲಿ ಇಟ್ಕೊಬಿಡೋಣ, ಹಾಗೆ ಕ್ಲೀನ್ ಮಾಡಿಬಿಡೋಣ. ಒಂದೇ ಸತಿ ಪಾತ್ರೆಗಳನ್ನ ತೊಳ್ಕೊಂಡು ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡಬೇಕು. ಚಪಾತಿ ಮಾಡಿದ್ರೆ ತುಂಬಾ ಗಲೀಜಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಒಂದೇ ಸತಿ ಅಡುಗೆ ಬ್ರೇಕ್ಫಾಸ್ಟು ದಿನ ಹಾಗೆ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಮುದ್ದೆ ಬೇಕಾದರೆ ಆಮೇಲೆ ಮಧ್ಯಾಹ್ನ ತಿನ್ನುವಾಗ ಮಾಡ್ಕೋತೀನಿ. ಈ ರೀತಿ ಕಲ್ ಮೇಲೆ ನಾನು ಯಾವಾಗಲೂ ಮಾಡೋದು. ಚ ಕಲ್ಲನ್ನೆಲ್ಲ ಬಟ್ಟೆನಲ್ಲಿ ನೀಟಾಗಿ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಮಾಡ್ಕೊಳ್ತೀನಿ. ಈ ಪ್ಲೇಟಲ್ಲಿ ಅಥವಾ ಕಲ್ ಮೇಲೆ ಮಾಡ್ಕೊಳ್ಳೋಣ ಅಂತಂದರೆ ಚಪಾತಿ ಕಲ್ ಮೇಲೆ ಮತ್ತೆ ಎಲ್ಲ ತೆಗಿಬೇಕು, ಎಲ್ಲ ಮಾಡಬೇಕು. ಸೊ ಅದಕ್ಕೆ ನಾನು ಬೇಗ ಬೇಗ ಇದರಲ್ಲೇ ಮಾಡ್ಕೊಬಿಡ್ತೀನಿ. ಹಾಗೆ ಸಾಂಬಾರು ಮಾಡೋಣ ಅಂತ ನಾನು ಒಂದು ಕಡಾಯಿಗೆ ಒಂದು ಈರುಳ್ಳಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಂದು ಎರಡು ಟೊಮ್ಯಾಟೊ ಹಚ್ಚಿರೋ ಅಂಥದ್ದು ನಾನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಎರಡು ಮೂರು ಕಾಳಾಗೋಷ್ಟು ಮಾತ್ರ ಮೆಣಸು, ಹಾಗೆ ಒಂಚೂರು ಮೆಂತ್ಯ, ಸ್ವಲ್ಪ ಎಣ್ಣೆ ಹಾಕಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹಸಿ ಕರಿಬೇವಿನ ಸೊಪ್ಪು ಹಾಕ್ಕೊಂಡ್ರೆ ತುಂಬ ಗಮ್ ಅನ್ನತ್ತೆ ಬಸ್ಸಾರು ಮಾಡುವಾಗ. ಸೊ ಅದಕ್ಕೋಸ್ಕರ ಹಾಕ್ಕೊಳ್ತೀನಿ. ಒಂದು ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಿಕ್ಸಿ ಜಾರಲ್ಲಿ ಏನು ತೆಂಗಿನ ತುರಿನೆಲ್ಲ ರುಬ್ಬಿಟ್ಕೊಂಡಿದ್ದೆ ಅದ್ರ ಜೊತೆಗೆ ನಾನು ಫ್ರೈ ಮಾಡಿರುವಂಥದ್ದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬಸ್ದಿರೋ ಅಂಥ ನೀರನ್ನ ಇಟ್ಬಿಟ್ಟು ನಾವೇನು ಕಾಳು ಬೇಯಿಸಿದ್ವಲ್ಲ ಆ ನೀರನ್ನೆಲ್ಲ ಬಸ್ದಿಟ್ಕೊಂಡಿದ್ವಿ, ಅದಕ್ಕೆ ನಾನು ರುಬ್ಬಿರುವಂಥ ಮಸಾಲೆನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೇಯಿಸ್ಕೊಂಡಿದ್ವಲ್ಲ ಕಾಳನ್ನ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸಾಂಬಾರು ಅಷ್ಟೇ ಘಮ ಘಮ ಅಂತಿರುತ್ತೆ. ಒಗ್ಗರಣೆ ಕೊಟ್ಟರೆ, ಸಾಸಿವೆ ಕರಿಬೇವಿನ ಜೊತೆ ಒಗ್ಗರಣೆ ಕೊಟ್ಟರೆ. ನಾನು ಹಾಗೆ ಪಕ್ಕದಲ್ಲಿ ಚಪಾತಿಗಳೆಲ್ಲ ಇನ್ನೂ ಇತ್ತೆಲ್ಲ ಮಾಡ್ಕೋತಿದ್ದೆ, ಎಲ್ರಿಗೂ ಬೇಕಲ್ಲ ಅಂತ. ಹಾಗೆ ನುಣ್ಣಗೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆನೆಲ್ಲ ಅದಕ್ಕೆ ನಾನು ಹಾಕ್ಕೊಂಡು ಚೆನ್ನಾಗಿ ನೀವು ಒಂದು ಇಪ್ಪತ್ತು ನಿಮಿಷ ಕಾಯಿಸ್ಕೋಬೇಕಾಗತ್ತೆ. ಉಪ್ಪು ಹಾಕ್ಕೋಬೇಕು, ಯಾಕಂದರೆ ಉಪ್ಪು ನೋಡಿ ಹಾಕ್ಕೊಳ್ಳಿ. ಕಾಳು ಬೇಯಿಸುವಾಗ ಹಾಕ್ಕೊಂಡಿರ್ತೀವಿ, ಬಸ್ತಿರುವಂಥ ನೀರಲ್ಲಿ ಉಪ್ಪಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ನೀವು ಸಾಂಬಾರನ್ನ ಕಾಯಿಸ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ಮುದ್ದೆ ಜೊತೆ ಆರಾಮಾಗಿ ಊಟ ಮಾಡ್ಬೋದು.
ಅನ್ನೋ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬಿಸಿ ಬಿಸಿ ಸಾಂಬಾರು ಮುದ್ದೆ ಎಲ್ಲ ತುಂಬ ಸೂಪರಾಗಿರುತ್ತೆ. ಹಾಗೆ ಕಡಾಯಿ ತೊಗೊಂಡೆ, ಸಾಸಿವೆ ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಅದೇ ಕಡಾಯಿ ತೊಗೊಂಡೆ. ಜಾಸ್ತಿ ಎಲ್ಲ ಪಾತ್ರೆ ಎಲ್ಲ ಮಾಡಿಟ್ಕೊಳ್ಳಲ್ಲ, ಎಲ್ಲ ಹರಡ್ಕೊಂಡ್ಬಿಡುತ್ತೆ ಅಂತ. ಬೇಗ ಬೇಗ ಏನು ಮಾಡ್ತಿರ್ತೀವೋ ಅದರಲ್ಲೇ ನೀಟಾಗಿ ಮಾಡಿಕೊಂಡ್ರೆ ನಿಮಗೆ ಟೈಮೂ ಎಲ್ಲ ಉಳಿಯುತ್ತೆ, ಹಾಗೆ ಬೇಗ ಕೆಲಸನೂ ಜಾಸ್ತಿ ಆಗೋಲ್ಲ. ಮತ್ತು ಅದೇ ಕಡಾಯಿಗೆ ನಾನು ಸಾಸಿವೆ, ಎಣ್ಣೆ, ಒಂದು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ, ಕೆಂಪಗಾಗೋ ತನಕ ಬೆಳ್ಳುಳ್ಳಿನ ಹುರ್ಕೊಂಡೆ. ಹಾಗೆ ಈರುಳ್ಳಿನೂ ಹಾಕ್ಕೊಂಡೆ. ಒಂದು ಸ್ವಲ್ಪ ಬೆಳ್ಳುಳ್ಳಿನ ನೀವು ಕೆಂಪಗಾಗೋವರೆಗೂ ಹುರ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈರುಳ್ಳಿನೂ ಅಷ್ಟೇ ಕೆಂಪಾಗೋವರೆಗೂ ಹುರ್ಕೊಂಡು ಅದಾದಮೇಲೆ ನೀವು ಕಾಳು ಹಾಕಬೇಕು. ಬೇಯಿಸಿಟ್ಕೊಂಡಿರುವಂಥ ಕಾಳು ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಐದು ನಿಮಿಷ ಹತ್ತು ನಿಮಿಷ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಕಡೆ ಸಾಂಬಾರು ಆಗ್ತಾಯಿದೆ. ಸಾಂಬಾರು ಎಲ್ಲ ಮುಗೀತು. ಪಾತ್ರೆ ಎಲ್ಲ ತುಂಬ ರಾಶಿ ಇತ್ತು, ಅದನ್ನೆಲ್ಲ ತೊಳೆದು ಹಾಗೆ ಎಲ್ಲ ನಾನು ಕಿಚನ್ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಹಾಗೆ ಯಾವ ಮಕ್ಕಳು ಯಾವಾಗ ಬೇಕೋ ಆಗ ಊಟ ಮಾಡ್ಕೋತಾರೆ. ಈ ಥರ ಎಲ್ಲ ಇತ್ತು ಈ ದಿನ. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.